ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಬ್ರಹ್ಮಲಿಂಗಯ್ಯ ಪೂಜಾರು.
ಯಾವೂರು ಸರ್?
ಕಲ್ಲೂರು.
ಹಾಂ, ನೀವೇನು ಪಾತ್ರ ಮಾಡಿದಿರಾ?
ನಾವು ಯಕ್ಷಗಾನದಲ್ಲಿ ನಾವು ಸಣ್ಣ ಹುಡುಗರಿಂದಲೂ ಗಣಪತಿ ಕುಣಿದಿದ್ದೀವಿ, ಗಣಪತಿ ಪೂಜೆ ಮಾಡಿದೀವಿ.
ಹಾಂ ಹಾಂ
ಈಗಲೂ ಕಲ್ಲೂರಲ್ಲಿ ಪೂಜೆ ಮಾಡ್ತಾನೆ ಇದ್ದೀವಿ.
ಹೌದಾ? ಓಕೆ. ಯಾವ್ಯಾವ ಪಾತ್ರಗಳು ಮಾಡಿದಿರಾ?
ನಾವು ಸಿನಿಮಾದ ಕಳ್ಳನ ಪಾಠ ಮಾಡಿದ್ದೀನಿ.
ಹಾಂ ಹಾಂ
ಆಮೇಲೆ ದುಶ್ಯಾಸನದಲ್ಲಿ ನಕುಲ ಸಹದೇವ ಮಾಡಿದ್ದೀನಿ.
ಹಾಂ ಹಾಂ
ಇವಾಗ ದೇವಿ ಮಹಾತ್ಮೆಯಲ್ಲಿ ಪೂಜಾರಾಗಿ ಇಲ್ಲಿ ಬಂದಿದ್ದೀನಿ.
ಹಾಂ Okay okay. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ಶಿವಕುಮಾರ್, ಕಲ್ಲೂರು.
ಯಾವೂರು ಸರ್? ಯಾವ ಪಾತ್ರ ಮಾಡ್ತಾ ಇದ್ದೀರಾ?
ರಕ್ತ ಬೀಜಾಸುರ.
ಅವ್ವ, ನೋಡ್ರೆ ಗೊತ್ತಾಗುತ್ತೆ ಸರ್. ನಿಮ್ಮ ಮೇಷ್ಟ್ರು ಯಾರು?
ಭಾಗವತರ ಹೆಸರು.
ಭಾಗವತರ ಹೆಸರು. ಹಾಂ, ಮೇಷ್ಟ್ರ ಹೆಸರು? ಬಸವರಾಜ್ ಅಂತನಾ? Okay sir, all the best.
ನಾನು ಕಲ್ಲೂರು.
Sir, ತಮ್ಮ ಹೆಸರು?
ಹೊಸಳ್ಳಿ ಕುಮಾರಸ್ವಾಮಿ, ಕಲ್ಲೂರು.
ಕಲ್ಲೂರಾ? ಏನು ಪಾತ್ರ ಮಾಡ್ತಾ ಇದ್ದೀರಾ ಸರ್?
ನಾನು ದೇವಿ ಮಹಾತ್ಮೆ ಎಂಬ ನಾಟಕದಲ್ಲಿ ನಾರದನ ಪಾತ್ರ ಮಾಡ್ತಾ ಇದ್ದೀನಿ.
ಹಾಂ, ನಾರದರ ಪಾತ್ರ ಮಾಡ್ತಾ ಇದ್ದೀರಾ. ಓಕೆ. ಇದೇ ಮೊದಲನೇ ವರ್ಷನಾ ಯಾವ ಥರ
ಇಲ್ಲ, ನಾನು ಸುಮಾರು ಸಲ ಇದರಲ್ಲಿ ಮಾಡಿದ್ದೀನಿ.
ಪಾತ್ರ ಮಾಡಿದ್ದೀರಾ? ಹಾಂ ಹಾಂ
ರಂಗ ಇದ್ರಲ್ಲಿ ಮಾಡಿದ್ದೀನಿ, ಅದು ಷಣ್ಮಾತ್ಮೇಲೆ ಮಾಡಿದ್ದೀನಿ, ಅದರಲ್ಲಿ ಸುಮಾರು ಪಾತ್ರಗಳು ಮಾಡಿದ್ದೀನಿ.
ಹಾಂ, ಹೌದಾ? ಹಾಂ ಸ್ವಾಮಿ, ತಮ್ಮ ಹೆಸರು?
ನಮ್ಮ ಹೆಸರು ಶಂಕರ್ ಅಂತ.
ಹಾಂ, ಏನು ಪಾತ್ರ ಮಾಡ್ತಾ ಇದ್ದೀರಾ?
ನಾವು ಈಗ ಬ್ರಹ್ಮದೇವನ ಪಾತ್ರ ಮಾಡ್ತಾ ಇದ್ದೀವಿ.
ಹಾಂ, ಯಾವ ಊರು?
ಈ ನಮ್ದೂರು ಬಂದು ಕಲ್ಲೂರು.
ಹಾಂ,
ನಾವಿದೇ ಫಸ್ಟ್ನೇ ಸತಿ ಯಕ್ಷಗಾನ ಮೇಳದಲ್ಲಿ ಪಾತ್ರ ಮಾಡ್ತಾ ಇರೋದು.
ಹಾಂ, ಹೌದಾ? ಹಾಂ
ಹಂಗಾಗಿ ನೋಡೋಣ ಈ ಸತಿ. ಮೊದಲು ನಾವು ಶನಿಮಾದೇವ್ರ ಪಾತ್ರದಲ್ಲಿ ಕಳ್ಳನ್ ಪಾತ್ರ ಮಾಡಿದ್ದು.
ಹಾಂ ಹಾಂ ಯಕ್ಷಗಾನ ಮಾಡ್ತಾ ಇದ್ದೀರಾ?
ಇದೇ ಮೊದಲನೇ ಬಾರಿಗೆ ಯಕ್ಷಗಾನ ಪಾತ್ರದಲ್ಲಿ ಮಾಡ್ತಾ ಇದ್ದೀವಿ.
ಓಕೆ
ಫಸ್ಟ್ನೇ ಸತಿ ನೋಡೋಣ ಏನ್ ತರ ಬರುತ್ತೆ ಅಂತ.
okay okay
ದೇವರು ಚಾಮುಂಡೇಶ್ವರಿ ನಮ್ಗೆ ಆಡಕ್ಕೆ ಶಕ್ತಿ ಕೊಡ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಜೈ ಚಾಮುಂಡೇಶ್ವರಿ.
ಜೈ ಚಾಮುಂಡೇಶ್ವರಿ.
ಇನ್ನೊಂದು
ತುಂಬ್ಕೊಡ್ತಾ ಇರ್ಬೇಕು.
ನೀನ್ ಯಾಕೆ ಮಾತಾಡ್ತೀಯ? ಆ ಮಾತಾಡ್ಕೊಂತ ಹಿಂಗೆ ನಾನು ಕೊಡ್ತೀನಿ. ಆ ಚಾನ್ ಕೊಡು, ಚಾನ್ ಬೇಕು.
ಸ್ವಾಮಿ, ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜು ಐಬಿ.
ಯಾವ ಊರು ಸರ್?
ಇರುಕ್ಸಂದ್ರ, ಚೇಳೂರು ಹೋಬಳಿ.
ಹೌದಾ? ಯಾವ ಪಾತ್ರ ಮಾಡ್ತಾ ಇದ್ದೀರಾ?
ಕಶ್ಯಪ ಬ್ರಹ್ಮ.
ಕಶ್ಯಪ ಬ್ರಹ್ಮನ? ಓಹೋ, ಹೌದಾ? ಇದಕ್ಕಿಂತ ಮುಂಚೆ ಪಾತ್ರಗಳು ಮಾಡಿದಿರಾ?
ಮಾಡಿದ್ದೀನಿ, ಬೇಜಾರು ಮಾಡಿದ್ದೀನಿ.
ಹಾಂ ಹಾಂ ಓಕೆ. ಹೇಗೆ ಅನಿಸ್ತಾ ಇದೆ ಮಾವಿನಕೆರೆ?
ಮಾವಿನಕೆರೆ ಭಾಳ ವಸ್ತು. ಖುಷಿಯಾಗಿ ಆಡ್ಬೇಕು ಅಂತ ಇದೆ.
ಯಕ್ಷಗಾನ ಮುಂಚೆ ಆಡಿದ್ರಾ ಯಾವ ಥರ?
ಯಕ್ಷಗಾನ ಮುಂದಾಗ ಆಡಿದ್ದೀನಿ.
ಮುಂಚೆ ಎಲ್ಲ ಆಡ್ತಾ ಇದ್ರಿ?
ಒಂದು 30 ನಾಟಕದಲ್ಲಿ ಪಾತ್ರ ಮಾಡಿದ್ದೀನಿ.
ಹೌದಾ? ಹಾಂ ಹಾಂ
ಪರ್ವತಾಸ್ತಿನಿ, ಚಂಡಾಸುರ, ಶಂಬಾಸುರ,
ಹಾಂ ಹಾಂ
ರಾಮ ಸಾಮಾಜಿಕದಲ್ಲಿ ಅಗ್ನಿ.
ಓ, ಸಾಮಾಜಿಕ ನಾಟಕಗಳು ಮಾಡಿದ್ರ?
ಸಾಮಾಜಿಕನೂ ಮಾಡಿದ್ದೀನಿ.
ಪೌರಾಣಿಕ, ಸಾಮಾಜಿಕ ಎಲ್ಲ ಎರಡು ಮಾಡ್ತೀರಾ?
ಎರಡು ಮಾಡಿದ್ದೀನಿ.
Okay sir. Sir ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ರಘು.
ಯಾವ ಊರು ಸರ್?
ಕಲ್ಲೂರು.
ಹೌದಾ? ಯಾವ ಪಾತ್ರ ಮಾಡ್ತಾ ಇದ್ದೀರಾ?
ದೇವೇಂದ್ರ ಮಂತ್ರಿ.
ದೇವೇಂದ್ರ ಮಂತ್ರಿ. ದೇವೇಂದ್ರ ಮಂತ್ರಿ.
ಹೌದು.
ಹೌದಾ? ಏನ್ ಹೆಸರು ಅಂತ ಮಂತ್ರಿ?
ದೇವೇಂದ್ರ ಮಂತ್ರಿನೇ.
ಮಂತ್ರಿ ಅಲ್ಲ, ಮಂತ್ರಿ ಹೆಸರು?
ಮಂತ್ರಿನೇ, ದೇವೇಂದ್ರ ಮಂತ್ರಿ ಅಷ್ಟೇ, ಹೆಸರೇನಿಲ್ಲ.
ಓಕೆ ಸರ್. ಏನ್ ಫಸ್ಟ್ ಟೈಮ್ ಆಗ್ತಾ ಇದ್ರೆ ಯಾವ ಥರ ಅಂತ?
ನಾವು ಫಸ್ಟು ಕಾಲಜುಂಬ ಮಾಡಿದ್ವಿ. ಈಗ ದೇವೇಂದ್ರ ಮಂತ್ರಿ ಮಾಡ್ತಾ ಇದ್ವಿ.
ಮುಂಚೆ ಎಲ್ಲ ಯಕ್ಷಗಾನ ಮಾಡಿದ್ರಾ?
ಮಾಡಿದೀವಿ, 3 ಸಲ ಮಾಡಿದೀವಿ.
3 ಸಲ ಮಾಡಿದ್ರಾ? ಯಾವ್ಯಾವ ಕಡೆ ಎಲ್ಲ ಮಾಡಿದ್ರಿ ಸರ್?
ಕಲ್ಲೂರು ಒಂದು, ಕೊರಟಗೆರೆ ಒಂದು, ಮೈಸೂರು.
ಚಿಕ್ಕ ವಯಸ್ಸಿಂದ ಪಾತ್ರ ಎಲ್ಲ ಮಾಡಿದ್ರಾ?
ಇಲ್ಲ, ಈಗ.
ಇತ್ತೀಚೆಗೆ?
ಇತ್ತೀಚೆಗೆ.
ರಾಮಾಯಣ, ಮಹಾಭಾರತ ಅದ್ರಲ್ಲಿ ಮಾಡಿ?
ಯಾವ್ದು ಮಾಡಿಲ್ಲ.
ಯಕ್ಷಗಾನ ಫಸ್ಟ್ ಹಂಗಾರೆ.
ಯಕ್ಷಗಾನ.
ಓಕೆ ಸರ್, ನಮಸ್ಕಾರ ಸರ್. ತಮ್ಮ ಹೆಸರು?
ಗಂಗಾಧರ್ ಅಂದ್ಬಿಟ್ಟು.
ಗಂಗಾಧರ್ ಅಂತಾರೆ ಸರ್. ಯಾವ ಊರು ಸರ್?
ಕಲ್ಲೂರು.
ಕಲ್ಲೂರೇ? ಏನು ಪಾತ್ರ ಮಾಡ್ತಾ ಇದ್ದೀರಾ?
ನಾವು ದೇವೇಂದ್ರ ಸೇನಾಧೀಶ.
ದೇವೇಂದ್ರ ಸೇನಾಧೀಶ ಅಂತ. ಹಾಂ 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 ನೀವು ಮುಂಚೆಯಿಂದ ಮಾಡ್ತಾ ಇದ್ದೀರಾ ಪಾತ್ರನ ಇವಾಗ? ಮುಂಚೆಯಿಂದ ಮಾಡ್ತಾ ಇದ್ದೀರಾ?
ಮೇಳದಲ್ಲಿ ಇದೆ ಫಸ್ಟ್.
ಯಕ್ಷಗಾನದಲ್ಲಿ ಫಸ್ಟು. ಹಾಂ ಹಾಂ ಮಾಡಿದಿರಾ?
ಬೇರೆ ಪಾತ್ರ.
ಎಲ್ಲೆಲ್ಲಿ ಮಾಡಿ, ಬೇರೆ ಕಡೆ ಎಲ್ಲ ಮಾಡಿದ್ರಾ?
ಕಲ್ಲೂರಲ್ಲಿ ಮಾಡಿದ್ವಿ.
ಕಲ್ಲೂರಲ್ಲೇ ಮಾಡಿದಿರಾ? Okay, thank you sir. Sir ನಮಸ್ಕಾರ ಸರ್.
ನಮಸ್ತೆ ಕಣಪ್ಪ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಭಾಗವತ್ ಶಿವಣ್ಣ ಅಂತ.
ಹೌದಾ? ನಮಸ್ಕಾರ ಸರ್. ಎಷ್ಟು ನೀವೇನಾ?
ನಾನೇ ಮಾಸ್ಟರ್.
ನಮಸ್ಕಾರ ಸರ್.
ನಾವು 4ನೇ ತರಗತಿಯಿಂದ ಯಕ್ಷಗಾನದಲ್ಲಿ ಬಣ್ಣ ಹಾಕಿ ಬಂದಿದ್ದೀವಿ.
ಹೌದಾ?
ಮುಂಚೆ ಬರೀ ಶ್ರೀಪಾತ್ರ ಕೊಟ್ಟ, ಸಣ್ಣಗಿದ್ದ ಶ್ರೀಪಾತ್ರ ಕೊಡ್ತಾ ಇದ್ರು.
ಚಿಕ್ಕ ವಯಸ್ಸಿಂದನೇ ಮಾಡ್ತಾ ಇದ್ದೀರಾ?
ಮುಂಚೆ ಎಲ್ಲ ಈಗ ಬರ್ತಾ ಎಲ್ಲಾ ಪಾತ್ರನೂ ಮಾಡ್ಬಿಟ್ಟಿದೀವಿ.
ಓ.
ದೈತ್ ಪಾತ್ರಗಳು, ನಾರದ, ಸ್ತ್ರೀ ಪಾತ್ರಗಳು.
ಪೌರಾಣಿಕ ಮಾತ್ರ.
ಪೌರಾಣಿಕ ರತಿ ಕಲ್ಯಾಣ, ಮೈರಾವಣ, ದೇವಿ ಮಹಾತ್ಮೆ, ರಾಮಾಯಣ, ಲವಕುಶ, ಸುಮಾರು ಎಲ್ಲರೂ ಪಾತ್ರ ಮಾಡ್ಕೊಂಡ್ ಬಂದಿದ್ದೀವಿ.
ಹಾ ಹಾ ಸಂತೋಷ, ಸಂತೋಷ.
ಈಗ ನಮ್ಮ ದೊಡ್ಡಪ್ಪರೊಬ್ಬರು ಭಾಗವತಿಕೆ ಮಾಡ್ತಾ ಇದ್ರು. ಅವ್ರು ಹೋದ್ಮೇಲೆ ಉಳಿಸ್ಬೇಕು ಅಂತ ಒಂದೇ ಕಾರಣಕ್ಕೆ.
ಯಾವ ಊರು ಸರ್ ನಿಮ್ದು?
ನಮ್ದು ನೊಣವಿನಕೆರೆ, ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿ, ಧರ್ಮೇಗೌಡನ ಪಾಳ್ಯ.
ಹೌದಾ? ಇಲ್ಲ, ನೊಣವಿನಕೆರೆ ಹತ್ರನೇ.
ನೊಣವಿನಕೆರೆ ಪಕ್ಕ.
ಸರ್, ಸೀನಿಯರ್ ಇದು ಮುನಿಯೂರಲ್ವಾ?
ಮುನಿಯವರು. ಅವರು ನಮ್ಮ ಚಿಕ್ಕ ಇವ್ರ ಅಪ್ಪನ ಕಾಲದಿಂದ ಅವ್ರ ಅಪ್ಪಾರು ಬಸವಾಚಾರ್ಯ ಅಂತ ಹೇಳಿ.
ಓನರ್ ಯಾರು?
ಓನರ್ ಬಸವಾಚಾರ್ಯ ಅಂತ ಹೇಳಿ.
ಹಾ, ಹಾ.
ಅವ್ರ ಕಾಳು ಸೇಲ್ಸ್ ಮಾಡಿದ್ದಾರೆ.
ಹಾ, ಹಾ.
ಈಗ ನಾಲ್ಕು ಜನ ಮಕ್ಕಳು, ನಾಲ್ಕು ಜನ ಕೂಡ ಸೇಲ್ಸ್ ಮಾಡಿಕೊಂಡಿದ್ದಾರೆ.
ಹೌದಾ?
ಯಕ್ಷಗಾನ ಇದೆ, ನಾಟಕದ್ದು ಇದೆ.
ಯಕ್ಷಗಾನ, ನಾಟಕ ಎಲ್ಲ ಎರಡು.
ಅವ್ರಿಗೂ ನಮಗೂ ಅವಿನಾಭಾವ ಸಂಬಂಧ.
ಹೌದಾ?
ನಮಗೆ ತೊಂದರೆ ಆಗಿರೋದು ಈಗ ಪ್ರೇಕ್ಷಕರು.
ಪ್ರೇಕ್ಷಕರು.
ಎಲ್ಲ ಇದೆ, ಪ್ರೇಕ್ಷಕರು ಬರ್ತಾ ಇಲ್ಲ. ಧಾರಾವಾಹಿ ಬಿಟ್ಟು ಬರ್ತಾ ಇಲ್ಲ, ಟಿವಿ ಬಿಟ್ಟು ಬರ್ತಾ ಇಲ್ಲ.
ಬರ್ತಾರೆ ಸರ್. ಬರ್ತಾರೆ, ಬರ್ತಾರೆ.
ಮೊಬೈಲ್ ಕಾರಣ.
ಮೇಲಿಂದ ಮೇಲೆ ಪಾತ್ರಗಳು ಮಾಡ್ತಾ ಇದ್ರೆ ಬರ್ತಾರೆ, ಖಂಡಿತ ಬರ್ತಾರೆ.
ಅದಕ್ಕೆ ನಾವೀಗ ಅವ್ರಿಗೆ ಇಡ್ಸಂಗೆ ಅವ್ರ ಟೈಮ್ಗೋಸ್ಕರ ಆ ಟೈಮ್ ಅನ್ನ ಕಮ್ಮಿ ಮಾಡ್ಕೊಂಡು ಅವ್ರ ಟೈಮ್ಗೆ ಕಲ್ಸಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದೀವಿ.
ತುಂಬಾ ಸಂತೋಷ ಸರ್.
ನಮಸ್ಕಾರ ಸರ್.
ರಂಗಭೂಮಿ ಕಲಾವಿದರಾಗಿ ತುಂಬಾ ಚೆನ್ನಾಗಿ ಸೇವೆ ಮಾಡ್ತಾ ಇದ್ದೀರಾ.
ನಮ್ಗೆ 65 ವರ್ಷ. ನಾನು ಒಂದು 20 ವರ್ಷದಿಂದ ಭಾಗವತಿಕೆ ಮಾಡ್ತಾ ಇದ್ದೀನಿ.
Okay okay.
ಭಾಗವತರಾಗಿ ಅದು ಎಲ್ಲ ಮಾಡ್ತಾ ಇದ್ದೀನಿ.
Thank you sir. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಾಚಾರ್ಯ ಅಂತ.
ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ?
ನಾವು ಮೇಕಪ್ ಮಾಡ್ತಿದ್ವಿ.
Makeup, okay. ನೀವು ಯಾವಾಗಿಂದ ಮಾಡ್ತಾ ಇದ್ದೀರಾ ಅಂತ?
ನಾವಲ್ಲೇ 18 ವರ್ಷ ಹುಡುಗನಿಂದಲೂ ಮಾಡ್ತಾ ಇದ್ದೀವಿ.
ಓಹೋ, ಚಿಕ್ಕ ವಯಸ್ಸಿಂದ.
ನಮ್ಮ ತಾತರ ಕಾಲದಿಂದಲೂ ಇದೇ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ ಊರು ಸರ್?
ಮುನಿಯೂರು.
ಮುನಿಯೂರು, ಓಕೆ. ಮುನಿಯೂರಲ್ಲೆಲ್ಲ ಪಾತ್ರ.
ನಮ್ಮ ತಾತ, ನಮ್ಮ ಅಪ್ಪ, ನಾವು ಮಾಡ್ತಾ ಇದೀವಿ ಈಗ. ನಮ್ಮ ತಾತನ ಹೆಸರು ಕೃಷ್ಣಾಚಾರ್ಯರು. ನಮ್ಮ ಅಪ್ಪರ ಹೆಸರು ಬಸವಾಚಾರ್ಯ.
ಹಾಂ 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 ಓಕೆ.
ಅದು ಯಾವ ಥರ ಐತೆ ನೋಡಿ, ಈಗಲೂ ಅದೇ ಥರನೇ. ಮೇಳ ಅಂದ್ರೆ.
ಹಾಂ ಹಾಂ.
ಗೊತ್ತಾಯ್ತಾ? ನಾಟಕದ್ದು ಇದೆ, ಪೌರಾಣಿಕ ನಾಟಕನೂ ಆಡ್ತೀವಿ.
ಏನು ವ್ಯತ್ಯಾಸ ಕಾಣ್ತೀರ ಅಂತ ಅವಾಗೂ ಇವಾಗ ಏನು ವ್ಯತ್ಯಾಸ?
ನಾವು ಕಲಾವಿದರು, ನಾವು ಡೆಲ್ಲಿಗೆಲ್ಲ ಹೋಗಿದ್ದು, ನಾವು ದೊಡ್ಡ ಕಲಾವಿದರು ನಾವು. ನಮಗೆಲ್ಲ ಪ್ರಶಸ್ತಿ ಬಂದಿದ್ದಾವೆ. ಯಾವ್ದು ಹೇಳಿ, ಮೇಕಪ್ನಲ್ಲಿ ಎಲ್ಲ ಪಾತ್ರ ಮಾಡ್ಕೊಂಡು.
ಹಾಂ ಹಾಂ ಪಾತ್ರನೂ ಮಾಡ್ತೀರಾ, ಮೇಕಪ್ ಮಾಡ್ತೀರಾ?
ರಕ್ತಾಸುರ ಪಾತ್ರ 83ರಲ್ಲೇ ಮಾಡಿದ್ದು ನಾನು.
83ರಲ್ಲೇ ಮಾಡಿದ್ರ?
83ರಲ್ಲೇ ಮಾಡಿದ್ದು. ಅವಾಗ ಆಡ್ತಾನೆ ಇದ್ದೆ. 83ರಿಂದ ಪಾತ್ರ ಮಾಡಿದ್ದೀನಿ.
ಹಾಂ ಹಾಂ.
ಚುಂಚನಗಿರಿ ಸ್ವಾಮೀಜಿಯವರು 85ರಲ್ಲಿ ನನಗೆ ಪ್ರಶಸ್ತಿ ಕೊಟ್ಟರು.
ಹಾಂ ಹಾಂ ಹಾಂ.
ಅವಾಗ್ಲಿಂದಲೂ ಇದಾವೆ ಪ್ರಶಸ್ತಿ, ಒಂದು 40 ಪ್ರಶಸ್ತಿಗಳಿದಾವೆ ನಮಗೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಚೆನ್ನಕೇಶವಮೂರ್ತಿ ಅಂತ ಹೇಳಿ.
ಹೌದಾ? ಯಾವ ಊರು ಸರ್?
ಸರ್, ನಮ್ಮದು ಮೂಲ ಮಸನಘಟ್ಟ, ನೊಣವಿನಕೆರೆ ಹತ್ರ ಮಸನಘಟ್ಟ.
ಹಾಂ ಹಾಂ.
ನಾವು ಸುಮಾರು ಒಂದು 35 ವರ್ಷ ಕಲ್ಲೂರಲ್ಲಿದ್ದು.
ಹೌದಾ? ತಮ್ಮ ಯಾವ ಊರು ಸರ್?
ಮಸನಘಟ್ಟ.
ಬಸವನಘಟ್ಟ.
ಮಸವನಘಟ್ಟ.
ಬಸವನಘಟ್ಟ, ಓಕೆ. ಏನು ಪಾತ್ರ ಮಾಡ್ತಾ ಇದ್ದೀರಾ ಅಂತ?
ನಾವು ಸುಮಾರು 83ರಿಂದಲೂ ಬೇರೆ ಬೇರೆದ್ರಿಂದಲೂ ಮಾಡಿದ್ದೀವಿ. ಈಗ ನಾವು ರಕ್ತಬೀಜಾಸುರ ಅಥವಾ ದೇವಿ ಮಠದಲ್ಲಿ ಕೃಷ್ಣನ ಪಾತ್ರ ಮಾಡ್ತಾ ಇದ್ದೀವಿ.
ಅಂದ್ರೆ ಯಕ್ಷಗಾನದಲ್ಲಿ ಮುಂಚೆಯಿಂದ ಮಾಡ್ತಾ ಇದ್ದೀರಾ ಅಂತ?
ಯಕ್ಷಗಾನ ಮುಂಚೆ, ಯಕ್ಷಗಾನ, ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ.
ಓಹೋ, ಎಲ್ಲ ಪಾತ್ರನೂ ಮಾಡಿದ್ರೆ ರಂಗಭೂಮಿ ಕಲಾವಿದರು.
ಮಾಡಿದ್ದೀವಿ. ಅದು ಹೆಚ್ಚಿಗೆ ಮಾಡಿರೋದು ಯಕ್ಷಗಾನದಲ್ಲೇ.
ಓಹೋ, ಹೌದಾ? ಎಲ್ಲೆಲ್ಲೆಲ್ಲ ಪಾತ್ರಗಳು ಕೊಟ್ಟಿದ್ದೀರಾ ಸರ್?
ನಾವು ಮೊದಲನೇದಾಗಿ ಶಾಲಾ ವಿದ್ಯಾಭ್ಯಾಸದಲ್ಲಿ ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡ್ಬೇಕಾದ್ರೆ.
ಯಾವ ಮಠ ಸರ್? ಸಿದ್ಧಗಂಗಾ ಮಠ.
ಸಿದ್ಧಗಂಗಾ ಮಠದಲ್ಲಿ, ನಮ್ಮ ಶಿವಕುಮಾರ ಸ್ವಾಮಿ ಮಠ, ತುಮಕೂರು ಹತ್ರ. ಅಲ್ಲಿ ಪೂಜಾರಿ ಪಾತ್ರ ಪ್ರಥಮ ಬಾರಿಗೆ.
ಹಾಂ ಹಾಂ.
ಪ್ರಥಮ ಬಾರಿ ಪೂಜಾರಿ ಪಾತ್ರ.
ಹಾಂ ಹಾಂ ಹಾಂ.
ಆಮೇಲೆ ಗಯ ಚರಿತ್ರೆಯಲ್ಲಿ ಕೃಷ್ಣನ ಪಾತ್ರ.
ಹಾಂ ಹಾಂ.
ಗಯ ಚರಿತ್ರೆಯಲ್ಲಿ. ಐರಾವಣ ಮೈರಾವಣಲ್ಲಿ ಸೇವಕನ ಪಾತ್ರ.
ಎಲ್ಲ ಪಾತ್ರಗಳು ಮಾಡಿದ್ರ
ಎಲ್ಲ ಮಾಡಿದ್ದೀವಿ.
ಸರ್, ತಮ್ಮ ಹೆಸರು?
ಸರ್, ತಮ್ಮ ಹೆಸರು? ತ್ಯಾಗರಾಜು ಅಂತನಾ? ಯಾವ ಊರು ಸರ್? ಕಲ್ಲೂರು. ನೀವು ಯಾವ್ಯಾವ ಪಾತ್ರಗಳು ಮಾಡಿದಿರಾ?
ಕುರುಕ್ಷೇತ್ರ ಒಂದು ಐದಾರು ಪಾತ್ರ ಮಾಡಿದ್ದೀನಿ.
ಹಾಂ, ಯಾವ ಪಾತ್ರ ಅಂತ?
ಏ, ಊರು ಕೇಳ್ತಾರೆ, ಪಾತ್ರ ಕೇಳ್ತಾರೆ.
ಸರ್, ನಿಮ್ಮ ಹೆಸರು?
ಸರಿ ಮಾಡಿದೀಯಾ?
ಯಾವ ಊರು ಸರ್? ನೀವು ಕಲ್ಲೂರನಾ? ಏನು ಪಾತ್ರ ಮಾಡ್ತಾ ಇದ್ದೀರಾ?
ನಾವು ಇವತ್ತು ದೇವಿ ಮಹಾತ್ಮೆಯಿಂದ ಯಕ್ಷಗಾನ ನಾಟಕ ಮಾಡ್ತಾ ಇದ್ದೀವಿ.
ಹೌದಾ?
ನಾವು ಎರಡು ಪಾತ್ರ ಮಾಡಿದ್ದೀವಿ. ಶಾರದಾ ದೇವಿ ಒಂದು, ರುಕ್ಮಿಣಿ ಒಂದು.
ಹಾಂ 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 ಹೌದಾ? ಮುಂಚೆ ಎಲ್ಲ ಪಾತ್ರಗಳು ಮಾಡ್ತಾ ಇದ್ದೀರಾ ಅಂತ?
ಮುಂಚೆ ಷಣ್ಮುಖ ನಾಟಕದಲ್ಲೆಲ್ಲ ಮಾಡಿದ್ದೀವಿ.
ಹಾಂ, ಕಲ್ಲೂರಲ್ಲೇ ಮಾಡಿದಿರಾ? ಹೊರಗಡೆ ಎಲ್ಲಾರು ಮಾಡಿದಿರಾ? ಹೊರಗಡೆ ಎಲ್ಲಾರು ಹೋಗಿದ್ದೀರಾ ಆ ಥರ?
ಹೊರಗಡೆ ಮೈಸೂರು, ಹೊರಘಟ್ಟ, ಕೆರೆ ಎಲ್ಲ ಹೋಗಿದ್ದೀವಿ.
ಹಾಂ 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 ಈ ಪೌರಾಣಿಕ ನಾಟಕಗಳೆಲ್ಲ ಮಾಡಿದಿರಾ?
ಪೌರಾಣಿಕ ಮಾಡಿ
ಪೌರಾಣಿಕನೇ, ಪೌರಾಣಿಕ. ಯಕ್ಷಗಾನ ಇದೆ ಫಸ್ಟ್ ಟೈಮಾ?
ಇಲ್ಲ, ಸುಮಾರು.
ಮುಂಚೆನೂ ಮಾಡಿದಿರಾ? ಅಂದ್ರೆ ಚಿಕ್ಕ ವಯಸ್ಸಿಂದ ಮಾಡಿದ್ರ ಹಂಗಾರೆ? ಚಿಕ್ಕ ವಯಸ್ಸಿಂದ ನಮ್ಮ ಪಾತ್ರ ಮಾಡಿದಿರಾ? ಓ, ಓಕೆ ಸರ್, ನಮಸ್ಕಾರ ಸರ್. ಸರ್, ತಮ್ಮ ಹೆಸರು?
ಇ ಬಿ ಬಸವಾಚಾರ್ ಅಂತ. ಇ ಬಿ ಬಸವಾಚಾರ್.
ಯಾವ ಊರು ಸರ್?
ಮುನಿಯೂರು.
ಮುನ್ನೂರಣ್ಣ. ಸರ್, ತಾವು ಇಲ್ಲಿ ಏನು?
ಇಲ್ಲಿ ನಮ್ಮದು ವೇಷಣ, ಆಮೇಲೆ ಮೇಕಪ್ಪು, ಡ್ರೆಸ್ಸು.
ಜೋರ ಮಾತು. ಎಲ್ಲ ಸೀನಿಯರ್ ನಿಮ್ದೇನಾ ಇದು?
ಎಲ್ಲ ಪೂರ್ತಿ ನಮ್ಮದೇ.
ಸೀನಿಯರ್ ನಿಮ್ಮದೇ.
ಎಲ್ಲ ನಮ್ಮದೇ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್?
ಇದು ನಮ್ಮ ತಾತ ಕಾಲಿಂದ ಮಾಡ್ತಾ ಇದ್ದಾರೆ.
ಓ.
ನಾನು ಇದಕ್ಕೆ ಬಂದಲ್ಲೇ 30 ವರ್ಷ ಆಗುತ್ತೆ.
ಹಾಂ ಹಾಂ 30 ವರ್ಷಗಳ ಸೇವೆ. ಏನು ಅನ್ಸುತ್ತೆ 30 ವರ್ಷ ಹಿಂದಿಕ್ಕೂ ಇವಾಗ ಏನು ಅನ್ಸುತ್ತೆ ಅಂತ?
ಎಲ್ಲ ಚೇಂಜ್ ಆಗ್ತಿದೆ, ಹಂಗೆ ಮೊದ್ಲಂಗೆ ಇರಲ್ಲ. ಮೊದಲೆಲ್ಲ ಸ್ಟೇಜ್ ಇರಲಿಲ್ಲ, ಬರೀ ಬಟ್ಟೆ ಕಟ್ಕೊಳೋರು, ಅವರೇ ಸ್ಟೇಜ್ ಹಾಕೊಳೋರು.
ಹಾಂ ಹಾಂ ಎಲ್ಲ ನೀವೇ.
ಎಲ್ಲ ಪೂರ್ತಿ ನಮ್ಮದೇ.
ಸ್ವಾಮಿ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನಯ್ಯ.
ಹಾಂ, ಯಾವೂರು ಸರ್?
ಮಾದಾಪಟ್ಟಣ.
ಹಾಂ, ನೀವೇನು ಪಾತ್ರಗಳು ಮಾಡಿದಿರಾ?
ಮಹಿಷಾಸುರ.
ಮಹಿಷಾಸುರ. ಅಲ್ಲ, ಈ ನಾಟಕದಲ್ಲಿ?
ಈ ನಾಟಕದಲ್ಲಿ ಸೀನ್ಸಿ ಬಂದಿದ್ದೀನಿ.
ಹಾಂ, ಸೀನ್ಸಿ ಬಂದಿದ್ದೀರಾ ಅಂತನಾ? Okay okay. ಮುಂಚೆ ಎಲ್ಲ ನಾಟಕಗಳು ಮಾಡಿದಿರಾ?
ಮಾಡಿದ್ದೀವಿ.
ಎಷ್ಟು ವರ್ಷ ಸೇವೆ?
ಅದೇ 30 ವರ್ಷದಿಂದ.
30 ವರ್ಷಗಳಿಂದ ರಂಗಭೂಮಿ ಕಲಾವಿದರಾಗಿ ಸೇವೆ ಮಾಡಿದಿರಾ?
ಕಲಾವಿದರಿದೆ.
ಹಾಂ, ಪೌರಾಣಿಕ ಮಾಡ್ತೀರಾ, ಸಾಮಾಜಿಕ ಮಾಡ್ತೀರಾ?
ಮಾಡ್ತೀವಿ, ಸಮಾಜಕ್ಕೂ ಮಾಡ್ತೀವಿ.
ಎಲ್ಲ ಪಾತ್ರಗಳನ್ನು ಮಾಡ್ತೀರಾ? ಹಾಂ ಹಾಂ ಹಾಂ.
ಈ ನಾಟಕಕ್ಕೆ ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕೆಂಪಣ್ಣ ಅಂತ.
ಯಾವೂರು ಸರ್?
ಹಳ್ಳೇನಹಳ್ಳಿ.
ಹಳ್ಳಳ್ಳಿ.
ಹಳ್ಳೇನಹಳ್ಳಿ. ಹಳ್ಳೇನಹಳ್ಳಿ.
ಹಳ್ಳೇನಹಳ್ಳಿ.
ಗುಬ್ಬಿ ತಾಲೂಕು.
ಹಾಂ ಹಾಂ. ನೀವು ಮೇಕಪ್ ಮ್ಯಾನ್?
ಮೇಕಪ್.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ಸರ್, ಸಣ್ಣ ಹುಡುಗರಿಂದಲೂ ನಮ್ದು ಇದೇ ಕೆಲಸ.
ಹಾಂ?
ಸಣ್ಣ ಚಿಕ್ಕ
ಚಿಕ್ಕ ವಯಸ್ಸಿಂದ ಮಾಡ್ತಾ ಇದ್ದೀರಾ? ಪಾತ್ರಗಳನ್ನ ಮಾಡಿದಿರಾ? ಪಾತ್ರಗಳನ್ನ ಮಾಡಿದಿರಾ?
ನಾವೇನು ನಾಟಕ
ಮೇಕಪ್ ಮಾಡೋದು.
ಮೇಕಪ್ ಮಾಡೋದು. ಹಾಂ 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 ಹಾಂ. ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಪವನ್ ಕುಮಾರ್ ಅಂತ.
ಯಾವೂರು ಸರ್?
ನಮ್ದು ಬಂದು ಕಲ್ಲೂರು.
ಹೌದಾ? ಏನು ಪಾತ್ರ ಮಾಡ್ತಾ ಇದ್ದೀರಾ ಅಂತ?
ನಾವು ಪುಷ್ಪಮಾಲಿನಿ ಅಂತ, ರಕ್ತ ಬೀಜಾಸುರ ಅವ್ರ ಧರ್ಮಪತ್ನಿ.
ಓಹ್, ಆ ಪಾತ್ರ ಮಾಡ್ತಾ ಇದ್ದೀರಾ. ಮುಂಚೆಯಿಂದ ಮಾಡ್ತಾ ಇದ್ದೀರಾ ಪಾತ್ರಗಳು ಯಾವುದಾದ್ರು?
ಮೊದಲಿಂದನೂ ಮಾಡ್ತಾ ಇದ್ವಿ. ಶನಿ ಪ್ರಭಾವ ಹಾಗೂ ರಾಜ ವಿಕ್ರಮ ನಾಟಕದಲ್ಲಿ ವಿಕ್ರಮರಾಜ ಅವ್ರ ಹೆಂಡತಿ ಪದ್ಮಾವತಿ ಪಾರ್ಟ್ ಮಾಡ್ತಾ ಇದ್ವಿ.
ಹಾಂ ಹಾಂ, ಲೇಡಿ ಪಾರ್ಟ್ ಜಾಸ್ತಿ ಮಾಡಿದ್ರು. Okay okay. ಅಯ್ಯ, ಓನ್ಲಿ ಪೌರಾಣಿಕ ಪಾತ್ರ ಮಾತ್ರನಾ ಅಲ್ಲ ಸಾಮಾಜಿಕ ಈ ಥರನಾ?
ಇಲ್ಲ, ಪೌರಾಣಿಕ ಮಾತ್ರ.
ಪೌರಾಣಿಕ ಮಾತ್ರ.
ಪೌರಾಣಿಕ ಭಕ್ತಿ ನಾಟಕ ಮಾತ್ರ ಮಾಡ್ತಾ ಇದೀವಿ ಮೊದಲಿಂದಲೂ.
ಎಲ್ಲೆಲ್ಲೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ಸರ್?
ಕಲ್ಲೂರು, ಗೊರಘಟ್ಟ, ಆಮೇಲೆ ಚಿಕ್ಕೋಟಿಕೆರೆ, ಅದೇ ಈಗ ಮಾವಿಕೆರೆಯಲ್ಲಿ ಇದೆ ಫಸ್ಟು.
ಯಕ್ಷಗಾನ ಮುಂಚೆ ಮಾಡಿದ್ರೆ?
ಯಕ್ಷಗಾನ ಮುಂಚೆಯಿಂದನೂ ಮಾಡ್ತಾ ಇದ್ವಿ. ಶನಿ ಪ್ರಭಾವ ಮಾಡ್ತಾ ಇದೀವಿ. ಗೊರಘಟ್ಟದಲ್ಲಿ ಒಂದ್ಸಲಿ ಮಾಡಿದ್ವಿ. ಕಲ್ಲೂರಲ್ಲಿ ತುಂಬಾ ಸಲ ಮಾಡ್ತಾ ಇದೀವಿ.
Okay okay. Sir ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ತಮ್ಮ ಹೆಸರು ಯೋಗೇಶ್.
ಹೌದಾ? ಯಾವ ಊರು ಸರ್?
ಕಲ್ಲೂರು.
ಕಲ್ಲೂರಿನಾ? ಏನು ಪಾತ್ರ ಮಾಡ್ತಾ ಇದ್ದೀರಾ?
ನಮ್ದು ಶರಗ್ರೀವ ಅಂತ. ಶರಗ್ರೀವ.
ಶರಗ್ರೀವ ಅಂತನಾ? Okay okay. ನಾಟಕಗಳು ಮುಂಚೆ ಮಾಡ್ತಾ ಇದ್ರಾ ಇಲ್ಲ ಇದೇ ಫಸ್ಟ್ ಟೈಮ್ ಅಂತನಾ?
ನಾವು ಈಗ ಒಂದು 18 ವರ್ಷದ ಹಿಂದೆ ಮಾಡಿದ್ದು.
ಹಾಂ ಹಾಂ.
ಬರೀ ಬಾ ಬೇಟೆಯ, ಈಗ ಮತ್ತೆ ಮಾಡ್ತಾ ಇದೀವಿ. ಇವರು ನಮ್ಮೂರು ಕಲ್ಲೂರವರು.
ರಕ್ತ ಬೀಜಾಸುರ
ಕೂತಿದ್ದಾರೆ ಗಾಳಿ ಹೋದಲ್ಲಿ. ಅಲ್ಲಿ ಒಂದು ಸೀಟ್ ಮುಗೀತಾ? ಪೀಠಿಗೆ ಮುಗೀತು. ಅಲ್ಲ, ಗಾಳಿ ಹೋದಲ್ಲಿ. ಕಲ್ಲೂರು ಕೊರಟಗೆರೆ.
ಹಾಂ.
ಎರಡನೇ ಜಾಗದಲ್ಲಿ ಆಡ್ತಾರೆ. ಎರಡನೇ ಮಾಡಿದ್ವಿ.
ಹಾಂ ಹಾಂ. ಸ್ವಾಮಿ ನಮಸ್ತೆ, ತಮ್ಮ ಹೆಸರು?
ಭೀಮಣ್ಣ ಅವರು.
ಯಾವ ಊರು ಸರ್?
ಧರ್ಮೇಗೌಡರ ಪಾಳ್ಯ. ಧರ್ಮೇಗೌಡರ ಪಾಳ್ಯ.
ಹೌದಾ? ಎಷ್ಟು ವರ್ಷಗಳ ಅನುಭವ ಇದೆ ಈ ಪೌರಾಣಿಕ ಇದರಲ್ಲಿ ನಾಟಕಗಳಲ್ಲಿ?
ಸುಮಾರು ಬಾಲಕನಿಂದಲೂ ನಮ್ದು ಇದೇ ಉದ್ಯೋಗ.
ಹೌದಾ?
ತಾತ ಮುತ್ತಾತನ ಕಾಲದಿಂದ.
ಓ, ನೀವು ಬೇರೆ ಪಾತ್ರಗಳು ಯಾವ್ದಾರ ಮಾಡಿದಿರಾ ಅಂತ?
ಓ, ಮಾಡಿದ್ದೀನಿ.
ಯಾವ್ಯಾವ ಪಾತ್ರ ಮಾಡಿದಿರಾ?
ಅರ್ಜುನನ್ ಮಾಡಿದ್ದೀನಿ.
ಹಾಂ.
ಸತ್ಯ ಅಯ್ಯೋ ಸ್ವಾಮಿ, ಎಲ್ಲ.
ಎಲ್ಲ ಪಾತ್ರಗಳು ಮಾಡಿದ್ರ. ಇವಾಗ ಇಲ್ಲಿ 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 ಏನು?
ಇಲ್ಲಿ ಇವಾಗ ಅದೇ ಭಾಗವತಿಕೆ ಮಾಡೋದು.
ಭಾಗವತಿಕೆ ಮಾಡಕ್ಕೆ ಕಳ್ಸಿದ್ದಾರೆ. Okay okay. ಎಲ್ಲೆಲ್ಲಿ ಪ್ರೋಗ್ರಾಮ್ ಅವ್ರಿಗೆ ಕೊಟ್ಟಿದ್ದೀರಾ?
ನಮ್ದು ಇಡೀ ಕರ್ನಾಟಕನೇ ಬಳಸಿ ಬಂದೈತೆ. ರಾಜ್ಯ ಪ್ರಶಸ್ತಿ, ನಾಡೋಜ.
ಹಾಂ.
ಎಲ್ಲ ಬಂದೈತೆ.
ಹೌದಾ? ತುಂಬ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
ರಾಜ್ಯ ಪ್ರಶಸ್ತಿ ಮೂರು ಆಗಿದೆ.
Okay okay.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ತಮ್ಮ ಹೆಸರು ಶತ್ಕಂಠ ಮಲ್ಲೇಶ್ ಅಂತ ಸರ್.
ಯಾವ ಊರು ಸರ್?
ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ತೊಣಸಳ್ಳಿ ಗ್ರಾಮ ಸರ್.
ಹೌದಾ?
ಹೌದು.
ಏನ್ ಪಾತ್ರ ಮಾಡ್ತಾ ಇದ್ದೀರಾ ನೀವು?
ನಾನು ಕರ್ಕಾಟಕಿಯಿಂದ ಹಿಡಿದು ಲವಕುಶ, ಆಮೇಲೆ ರಾವಣ, ಭೀಮ, ಇಂದ್ರಜಿತು, ತ್ರಿಪುರ ರಾಜ, ಸುಮಾರು 101 ಪ್ರದರ್ಶನ ಮಾಡಿದ್ದೀನಿ ಸರ್.
ಸರ್, ಇಲ್ಲಿ ಏನ್ ಪಾತ್ರ ಮಾಡ್ತಾ ಇದ್ದೀರಾ ಅಂತ?
ಇಲ್ಲಿ ಶುಂಭನ ಪಾತ್ರ ಮಾಡಿದ್ದೀನಿ ಸರ್.
ಶುಂಭನ ಪಾತ್ರ.
ಶುಂಭನ ಪಾತ್ರ. ಆಮೇಲೆ ಇದರಲ್ಲಿ ಬಾಗಲಕೋಟೆಯಲ್ಲಿ ರಾಜ್ಯ ಪ್ರಶಸ್ತಿ ಆಗಿದೆ ಸರ್.
ಹೌದಾ?
ರಾಮನಗರದಲ್ಲಿ ನಾಡೋಜ ಪ್ರಶಸ್ತಿ ಆಗಿದೆ ಸರ್.
ಓ, ನಾಡೋಜ ಪ್ರಶಸ್ತಿ.
ನಾಡೋಜ ಪ್ರಶಸ್ತಿ ಆಗಿದೆ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ನಾನು 40 ವರ್ಷದಿಂದ ಮಾಡ್ತಾ ಇದ್ದೀನಿ.
40 ವರ್ಷದ ಸೇವೆ. ಅಂದ್ರೆ ಯಾವ ಪೌರಾಣಿಕ ನಾಟಕ ಮಾತ್ರ?
ಪೌರಾಣಿಕ ಅದ್ರೊಳಗೆ ಹೋಗಿಲ್ಲ ಸರ್ ನಾನು. ಯಕ್ಷಗಾನ ಬಿಟ್ಟರೆ.
ಯಕ್ಷಗಾನ ಮಾತ್ರ.
ಮಾತ್ರ. ಇವತ್ತು ಅಷ್ಟೇ.
ಸಾಮಾಜಿಕ ನಾಟಕಗಳು ಆ ಥರ?
ಇಲ್ಲ ಸರ್, ಸಾಮಾಜಿಕ ಇಲ್ಲ.
ಯಕ್ಷಗಾನ ಮಾತ್ರ.
ನಾನು ಮೊದಲನೇದೇ ಲವಕುಶ.
ಎಲ್ಲೆಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ಅಂತ?
ನಾನು ತುರುವೇಕೆರೆ, ದಂಡೇಶ್ವರ, ಅರಕೆರೆ, ಈ ಮಾವಿನಕೆರೆ, ಆಮೇಲೆ ಚೋಳೂರು, ಹೊನ್ನಾದೇವಿ ದೇವಸ್ಥಾನ, ಹಿಂಗೆಲ್ಲ ಕೊಡ್ತಾ ಇದ್ದೀನಿ ಸರ್. ಯಾರು ಕರೆದ್ರು ಇಲ್ಲ ಅನ್ನಲ್ಲ ಸರ್. ದೇವಿ ಮಹಾತ್ಮೆ, ತ್ರಿಪುರ ಸಂಹಾರ, ಅಭಿಮನ್ಯು ಕಾಳಗ, ಲವಕುಶ, ಆಮೇಲೆ ಇಂದ್ರಜಿತನ ಕಾಳಗ, ಸುಮಾರು ಹತ್ತಾರು ಪ್ರದರ್ಶನ ಮಾಡಿದ್ದೀನಿ ಸರ್.
ಹೌದಾ? ಹೌದು. ತುಂಬಾ thank you sir. Sir, ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಯಶವಂತ್ ಅಂತ.
ಸರ್, ಯಾವ ಊರು ಸರ್?
ಸರ್, ನಮ್ಮದು ಕಲ್ಲೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಹೌದಾ? ಏನು ಪಾತ್ರ ಮಾಡ್ತಾ ಇದ್ದೀರಾ ನೀವು?
ಸರ್, ನಾನು ನಿಶುಂಭ ಪಾತ್ರ ಮಾಡಿದ್ದೀನಿ, ಶುಂಭ ನಿಶುಂಭ.
ಶುಂಭ ನಿಶುಂಭ ಪಾತ್ರ.
ನಾನು ಇದು ಎರಡನೇ ಸರಿ ಮಾಡ್ತಾ ಇರೋದು.
ಮುಂಚೆ ಮಾಡಿದ್ರಾ?
ಮುಂಚೆ ಅಂದರೆ ನಮ್ಮ ತಾತ ಅವಾಗಿಂದನೂ ಕಲಿಸ್ಕೊಡ್ತಾ ಇದ್ರು. ಎಲ್ಲ ನಾಟಕ ಈ ಥರ ಪ್ರೋಗ್ರಾಮ್ಗೆ ಹಾರ್ಮೋನಿ ಆಗಿ ಎಲ್ಲ ಕಲಿಸ್ಕೊಡ್ತಾ ಇದ್ರು.
ಕಲಿಸ್ಕೊಡ್ತಾ ಇದ್ರು.
ಆ ಕಲೆನ ಬಿಡಬಾರ್ದು ಅಂತ.
ಬಿಡಬಾರ್ದು ಅಂತ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಯಕ್ಷಗಾನದಲ್ಲಿ ಇದೆ ಫಸ್ಟ್ ಟೈಮ್ ಮಾಡಿರೋದು?
ಎರಡನೇ ಸರಿ ಯಕ್ಷಗಾನನೇ ಮಾಡಿರೋದು.
ಯಕ್ಷಗಾನ.
ಈಗ ಕುರುಕ್ಷೇತ್ರ, ಆ ಥರ ಎರಡು ಎಲ್ಲಾರು ಮಾಡಬೇಕು ಅಂತ ನನಗೆ
ಆಸೆ ಇದೆ, ಇಷ್ಟ ಆಗಿದೆ.
ಇಷ್ಟ ಇದೆ, ಆದರೆ ಎಲ್ಲೋ ಈಗ ನೋಡ್ತಾ ಇದ್ದೀರ ಎಲ್ಲ ನಾಟಕ ಅನ್ನೋದೆಲ್ಲ.
ತುಂಬಾ ಬೆವತೋಗ್ಬಿಟ್ಟಿದ್ದೀರಾ.
Sir, first time ಅಲ್ವಾ?
ಓಕೆ, ತುಂಬಾ ಖುಷಿ ಆಯ್ತು. ಸ್ವಾಮಿ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ತಮ್ಮ ಹೆಸರು KL Gangadhar ಅಂತ.
ಯಾವ ಊರು ಸರ್?
ಕಲ್ಲೂರು.
ಕಲ್ಲೂರವರ?
ಗುಬ್ಬಿ ತಾಲೂಕು ಕಲ್ಲೂರು.
ಏನ್ ಪಾತ್ರ ಮಾಡ್ತಾ ಇದ್ದೀರಾ?
ನಾವು ದೇವಿ ಮಹಾತ್ಮೆಯಲ್ಲಿ ಶುಕ್ರಾಚಾರ್ಯ ಪಾತ್ರ ಮಾಡ್ತಾ
ಶುಕ್ರಾಚಾರ್ಯರ ಪಾತ್ರ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷಗಳಿಂದ ಈ ಪಾತ್ರ ಮಾಡ್ತಾ ಇದ್ದೀರಾ ಪೌರಾಣಿಕ ಎಲ್ಲ?
ನಾವು ಸುಮಾರು ಒಂದು 6-7 ಸಲ ಮಾಡಿದ್ದೀವಿ ಅಷ್ಟೇ ಸ್ವಾಮಿ.
ಹೌದಾ?
ಹೌದು.
ಯಕ್ಷಗಾನ ಇದು ಮುಂಚೆ ಮಾಡಿದ್ರಾ?
ಹೌದು, ಮೊದಲೆಲ್ಲ ಮಾಡಿದ್ದೀವಿ.
ಪೌರಾಣಿಕ ಯಕ್ಷಗಾನ ಎಲ್ಲ ಮಾಡ್ತಾ ಇರ್ತೀರಾ. ಓಕೆ, ಏನ್ ಅನ್ಸುತ್ತೆ ನಿಮ್ಮ ಅನುಭವಗಳು?
ನಮಗೆ ಅನುಭವದಲ್ಲಿ ಒಂಥರ ಏನೋ ಒಂಥರ ಆನಂದ ಆಗುತ್ತೆ. ನಮ್ಗೆ ಇದೇ ಒಂಥರ ಸಂತೋಷ ಆಗುತ್ತೆ. ಹೌದು.
ಏನ್ ಹೇಳ್ತೀರಾ ಈಗಿನ ಯುವ ಸಮುದಾಯಕ್ಕೆ?
ಈಗಿನ ಯುವ ಸಮುದಾಯಕ್ಕೆ ಈಗಿನ ಮುಂದುವರ್ಕೊಂಡು ಹೋದ್ರೆ
ಚೆನ್ನಾಗಿರುತ್ತೆ, ಕಲೆ ಉಳ್ಕೊಳ್ಳೋದು.
ಇಲ್ಲ ಅಂದ್ರೆ ಕಲೆ ಅಲ್ಲೇ ಹೋಗುತ್ತೆ.
ಜೈ ಚಾಮುಂಡೇಶ್ವರಿ.